ದೇವ, ಎಂಥ ಸಂದಿಗ್ಧ ಪರಿಸ್ಥಿತಿಯನ್ನು ನನಗೆ ತಂದು. ಅಶ್ವಿನಿ ನನ್ನನ್ನು ಮನಸ್ಸಾರೆ ಪ್ರೀತಿಸಿ ನನ್ನನ್ನೇ ಮದುವೆಯಾಗಲು ಒಪ್ಪಿದ್ದಾಳೆ ಅಂತ ಹೇಳಿದರೆ ಇವನು ಆ ನೋವನ್ನು ಖಂಡಿತವಾಗಿಯೂ ಸಹಿಸಿಕೊಳ್ಳಲಾರನು. ಅಶ್ವಿನಿ ಹತ್ತಿರ ನನ್ನನ್ನು ಮರೆತು ಅಮರನನ್ನ ಮದುವೆಯಾಗುವಂತ ಹೇಳಿದ್ರೆ ಅವಳು ಸಹ ಖಂಡಿತವಾಗಿಯೂ ಒಪ್ಪಿಕೊಳ್ಳಲಾರಳು. ನೀನು ಪ್ರೀತಿಸಿದ ಹುಡುಗಿಯನ್ನ ನಿನ್ನೊಂದಿಗೆ ಮದುವೆ ಮಾಡಿಸ್ತೀನಿ ಅಂತ ಅಮರ್ನೊಂದಿಗೆ ವಚನವನ್ನು ಕೊಟ್ಟು ವಚನದಲ್ಲಿ ಬಂದಿಯಾಗಿ
ಯಾಕಲ್ಲ?
ನಾನೇನು ಮಾಡಲಿ? ಇಲ್ಲ, ನಾನೊಂದು ತ್ಯಾಗಕ್ಕೆ ಸಿದ್ಧವಾಗಲೇಬೇಕು. ಅಶ್ವಿನಿಯನ್ನ ಹೇಗಾದರೂ ಮಾಡಿ ಒಪ್ಪಿಸಿ ಅಮರ್ನೊಂದಿಗೆ ಮದುವೆ ಮಾಡಿಸಲೇಬೇಕು. ಅಮರ್ನೊಂದಿಗೆ ಮದುವೆ ಮಾಡಿಸಲೇಬೇಕು.